Hi, welcome back to my YouTube channel. ಇದು Lavanya Vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಫಸ್ಟ್ ವ್ಯೂ ಮಾಡ್ಬೋದು. ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವಾಗ ನಾನು ಇದು ಫ್ರೈಡೇ ನೈಟ್ ಪಲ್ಯ ಮಾಡಿ ಇಟ್ಬಿಡೋಣ ಅಂತ ಹೇಳಿ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ತೊಗೊಂಡಿದ್ದೆ. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಕಾಂಬಿನೇಷನ್ ತುಂಬ ಚೆನ್ನಾಗಿರತ್ತೆ. ಹಾಗಾಗಿ ಸಣ್ಣದಾಗಿ ಬೆಂಡೆಕಾಯಿನ ಕಟ್ ಮಾಡಿಕೊಂಡು ನಾನು ಅದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಒಂದು ಅರ್ಧ kg ಬೆಂಡೆಕಾಯಿ ತೊಗೊಂಡಿದ್ದೆ, ಅದು ಸ್ವಲ್ಪನೇ ಆಗೋದು. ಆಮೇಲೆ 3 ಮೀಡಿಯಮ್ ಸೈಜಲ್ಲಿರುವಂಥ ಟೊಮೊಟೊನ ತೊಗೊಂಡಿದ್ದೆ, ಹಾಗೆ 2 ಮೀಡಿಯಮ್ ಸೈಜಲ್ಲಿರುವಂಥ ಆನಿಯನ್ನ ತೊಗೊಂಡಿದ್ದೆ. ಅದನ್ನೆಲ್ಲ ಸಣ್ಣದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೆಂಡೆಕಾಯಿನ ನಾನು ಎಣ್ಣೆ ಅಥವಾ ಏನೂ ಹಾಕ್ದೇ ಹುರಿತಾ ಇರೋವಂಥದ್ದು. ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಆಗತ್ತೆ. ಮತ್ತು ಅದು ಲೋಳೆ ಲೋಳೆ ಥರ ಬರುತ್ತೆ ಅಲ್ಲ, ಅದು ಹೋಗೋವರೆಗೂ ಹುರ್ಕೋಬೇಕು. ಅದು ಅರ್ಧಂಬರ್ಧ ಹುರ್ಕೊಂಡ್ರೆ ನಾವು ಅದು ತಿನ್ನುವಾಗ ಒಂಥರ ಹಸಿ ಹಸಿ ಒಂಥರ ಆಗುತ್ತೆ, ಅದು ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಆಲ್ಮೋಸ್ಟ್ ಒಂದು 70 to 80% fry ಆಗಬೇಕು, ಅಲ್ಲಿವರೆಗೂ ನಾನು ಹುರ್ಕೊಳ್ತೀನಿ. ಒಂದು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಇವಾಗ ಆಯಿತು ಹುರ್ಕೊಂಡಿದ್ದು, ಅದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ. ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಇದೆ ನಾನು ಯಾವ ಥರ ಹುರ್ಕೊಂಡಿದ್ದೀನಿ ಅಂತ ಹೇಳಿ. ಮತ್ತು ಇವಾಗ ಅದೇ ಪಾತ್ರೆನ ನಾನು ಮತ್ತೆ ತೊಳ್ಕೊಂಡು ಅದೇ ಪಾತ್ರೆಯಲ್ಲಿ ನಾನು ಪಲ್ಯನ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಈರುಳ್ಳಿ, ಕರಿಬೇವು ಮತ್ತು ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದು ಸ್ವಲ್ಪ ಗೋಲ್ಡನ್ ಫ್ರೈ ಆಗಿದ ತಕ್ಷಣ ಟೊಮೊಟೊ ಹಾಕ್ಕೊಳ್ತೀನಿ. ನೋಡ್ತಾ ಇರ್ಬೋದು ನೀವು, ಟೊಮೊಟೊ ಹಾಕ್ಕೊಂಡು ಅದನ್ನು ಅದಕ್ಕೆ ಸ್ವಲ್ಪ ಬೇಗ ಬೇಯಲಿ ಅಂತ ಹೇಳಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಇನ್ನೊಂದು ಮಿಕ್ಸ್ ಕೊಟ್ಟು ನಾನು ಅದನ್ನು ಪ್ಲೇಟಿಂದ ಮುಚ್ಚಿಡ್ತೀನಿ. ಅದು ಹಬೆಯಿಂದ ಬೇಗ ಬೇಯುತ್ತೆ ಅಂತ ಹೇಳಿ. ಅದು ಬೆಂದಾದಮೇಲೆ ಅಷ್ಟರಲ್ಲಿ ನಾನು ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಅದನ್ನು ತೆಗೆದು ಕೈ ಒಂದು ಮಿಕ್ಸ್ ಮಾಡಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಖಾರದ ಪುಡಿನ. ಆ ಖಾರದ ಪುಡಿ ಹಾಕ್ಕೊಂಡಾದ್ಮೇಲೆ ಬೆಂಡೆಕಾಯಿನ ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ಹಾಕಿ, ಮತ್ತು ಮ್ಯಾಜಿಕ್ ಮಸಾಲ ಅಂತ ಬರುತ್ತೆ, ಅದನ್ನು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಅದನ್ನು ಹಾಕಿ ಮಿಕ್ಸ್ ಮಾಡಿದೆ. ಸ್ವಲ್ಪ ಡ್ರೈ ಅನ್ನಿಸ್ತು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಬೆನಲ್ಲಿ ಬೇಯ್ಕೊಳ್ಳೋದಕ್ಕೆ ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಟಿದ್ದೀನಿ. ಅಷ್ಟರಲ್ಲೆಲ್ಲ ನಾನಿಲ್ಲ ಅಂಟ್ಕೊಂಡಿದ್ದೆಲ್ಲ ಕಟ್ಟೆ ಮೇಲೆಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದನ್ನು ಅವಾಗ ಅವಾಗ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಯಾಕಂದರೆ ಡ್ರೈ ಆಗುತ್ತಲ್ಲ. ನಾನು ಜಾಸ್ತಿ ನೀರು ಕೂಡ ಹಾಕಿಲ್ಲ, ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಒಂದು 50 ml ಅಷ್ಟು.
ಆ ಮ್ಯಾಜಿಕ್ ಮಸಾಲಾನ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತೀನಿ. ಮತ್ತು ಇದಕ್ಕೆ ತೆಂಗಿನಕಾಯಿನ ತುರಿದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ತುಂಬ ಲೇಟಾಗಿಬಿಟ್ಟಿತ್ತು ನೈಟು ಮಾಡುವಾಗಲೇ, ಹಾಗಾಗಿ ನಾನು ಬೇರೆ ವಿಡಿಯೋ ಮಾಡುವಾಗ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಇದನ್ನು ಮಾಡಲಿಲ್ಲ, ತುರಿದಿಟ್ಕೊಳ್ಳೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ರೆ ಇನ್ನೂ ಸೂಪರಾಗಿರ್ತಾಯಿತ್ತು ಟೇಸ್ಟು. ಈಗಲೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಬೆಳಗ್ಗೆ ಬೇರೆ ಲೇಟಾಗಿ ಎದ್ದಿದ್ದೆ, ಇದು ಮತ್ತೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗು. ಪಲ್ಯ ರಾತ್ರಿ ಏನು ಮಾಡಿಟ್ಕೊಂಡಿದ್ದೆ ಅಲ್ಲ ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ತೀನಿ, ಯಾಕಂದರೆ ಇಲ್ಲ ತಳ ಹಿಡಿದ್ಬಿಡುತ್ತೆ ಡ್ರೈ ಇರೋದ್ರಿಂದ ಅಂತ ಹೇಳಿ. ಮತ್ತು ಗೋಧಿ ಹಿಟ್ಟನ್ನ ಜರಡಿ ಮಾಡಿಕೊಂಡು ಚಪಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಹಿಟ್ಟು. ಹಾಗೆ ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ, ಬಿಸಿನೀರನ್ನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕುಡಿಯೋ ಅಷ್ಟು ಬಿಸಿ ಆದರೆ ಸಾಕು ನನಗೆ. ಅದನ್ನು ಫುಲ್ ಕಂಪ್ಲೀಟು ಸಣ್ಣ ಫ್ಲೇಮಲ್ಲೇ ಇಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ ನೀರನ್ನ. ಇವಾಗ ಪಲ್ಯ ಬಿಸಿ ಮಾಡಿದ್ದಾಯಿತು, ಅದನ್ನು ತೆಗೆದು ಸೈಡಿಗೆ ಇಟ್ಟೆ. ಮತ್ತು ಬಿಸಿನೀರನ್ನ ಕೂಡ ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಕುಡ್ದಿದ್ದಾಯಿತು. ಇವಾಗ ಟೀಗಿಟ್ಟು ನಾನು ಇವಾಗ ನೆಕ್ಸ್ಟು ಚಪಾತಿ ಹಿಟ್ಟು ಲಟ್ಸೋದಕ್ಕೆ ನನಗೆ ಮೈದಾ ಹಿಟ್ಟು ಬೇಕು. ನಾನು ಚಪಾತಿ ಲಟ್ಸೋದಕ್ಕೆ ಮೈದಾ ಹಿಟ್ಟು ಯೂಸ್ ಮಾಡ್ತೀನಿ. ಹಾಗಾಗಿ ಮೈದಾ ಹಿಟ್ಟನ್ನ ಜರಡಿ ಮಾಡಿಕೊಂಡೆ, ಯಾಕಂದರೆ ಬಾಕ್ಸಲ್ಲಿ ಜರಡಿ ಮಾಡಿ ಹಾಕ್ಕೊಂಡಿದ್ದೆಲ್ಲ ಖಾಲಿಯಾಗಿತ್ತು. ಬಟ್ ನಾನು ಮೈದಾ ಯಾವಾಗಲೇ ತಂದ್ರೂ ಜರಡಿ ಮಾಡಿ ಹಾಕ್ಕೊಳ್ತೀನಿ. ಇವಾಗ ಗೋಧಿ ಹಿಟ್ಟಿಗೆ ಅದನ್ನು ಮೈದಾ ಹಿಟ್ಟನ್ನ ಬಾಕ್ಸಲ್ಲಿ ಹಾಕಿಟ್ಟು ಇವಾಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇವಾಗ ಕಲಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಟೀ ಆಗ್ತಾಯಿದೆ. ತುಂಬ ಲೇಟಾಗಿಬಿಟ್ಟಿತ್ತು, 7:45 ಹೋಗಿತ್ತು ಎದ್ದಿದ್ದು. ವಿಡಿಯೋ ಮಾಡಿಕೊಂಡು ಕೆಲಸ ಆಗಲ್ಲ, ವರ್ಕ್ ಮಾಡೋದು ಕೆಲಸ ಮಾಡೋರಿಗೆ, ಅಂದರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಆಗಲ್ಲ, ಕಷ್ಟ ಆಗತ್ತೆ. ಇವಾಗ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ನಾದಿ ಇಟ್ಟು, ಎಷ್ಟು ನೀವು ನಾದ್ತೀರ ಚಪಾತಿ ಹಿಟ್ಟನ್ನ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಅದನ್ನು ಸೈಡಲ್ಲಿಟ್ಟೆ. ನಾನು ಟೀ ಹಾಕ್ಕೊಳ್ತಾ ಇದ್ದೀನಿ ಗ್ಲಾಸ್ಗೆ. ನಾನು ಟೀ ಕುಡಿಯೋದಕ್ಕೆ ಅದೊಂದು ಮಾರ್ನಿಂಗಲ್ಲಿ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಟೀ ಇರಲೇಬೇಕು, ಇಲ್ಲಾಂದರೆ ನಂಗೆ ತಲೆನೋವು ಬರುತ್ತೆ. ಟೀ ಕುಡಿದು ಬಂದು ನೆಕ್ಸ್ಟು ಚಪಾತಿ ಲಟ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ, ಯಾಕಂದರೆ ಟೈಮ್ ಆಲ್ರೆಡಿ 8:30 ಆಗೋಗಿತ್ತು. ಎದ್ದಿದ್ದೆ ಲೇಟು, ಅಷ್ಟರಲ್ಲಿ ಅದನ್ನು ಬಿಸಿ ಮಾಡಿಕೊಂಡು ಇದು ಹಿಟ್ಟು ಕಲಸಿಟ್ಟು ಅದು ಮಾಡಿ ಇದು ಮಾಡಿ ಎಲ್ಲ ಟೈಮೇ ಆಗೋಯ್ತು. ಇಷ್ಟು ಬೇಗ ಹೋಗ್ತಾಯಿದೆ ಅಂದರೆ ಗೊತ್ತೇ ಆಗಲ್ಲ ಟೈಮು. ಕೋಲ್ಡ್ ಬೇರೆ ಇದೆ, ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಗ್ತಾಯಿದೆ, ಮಳೆಗಾಲ ಸ್ಟಾರ್ಟ್ ಆಯಿತು, ಹಾಗಾಗಿ ಚಳಿಗೆ ಮಲಗೋಣ ಅನ್ನಿಸ್ತಾ ಇದೆ.
ಇವಾಗ ಚಪಾತಿನ ಲಟ್ಸಿ ಲಟ್ಸಿ ಹಾಕ್ಕೊಳ್ತಾ ಇದ್ದೀನಿ ಬೇಗ ಬೇಗ. ಸಖತ್ತು ಟೈಮ್ ಆಗ್ತಾಯಿತ್ತು ನಂಗೆ, ಅರ್ಧ ಗಂಟೆ ಅಷ್ಟೇ ಟೈಮ್ ಇದ್ದಿದ್ದು. ಅಷ್ಟರಲ್ಲಿ ನಾನು 3 ಜನಕ್ಕೆ, ಅಂದರೆ ನನಗೆ, ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಧ್ಯಾಹ್ನದ ಲಂಚ್ ಬಾಕ್ಸಿಗೆ ಟಿಫನ್ ರೆಡಿ ಮಾಡ್ಕೋಬೇಕು, ಚಪಾತಿ ಲಟ್ಸ್ಬೇಕಾಗಿತ್ತು. ಹಾಗಾಗಿ ತುಂಬ ತೆಳುಗೆ ಲಟ್ಸ್ಕೊಂಡು ನಾನು ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಈ ಕಡೆ ಪಲ್ಯ ಕೂಡ ಬಿಸಿ ಮಾಡಿ ಸೈಡಲ್ಲಿ ಇಟ್ಟಿದ್ದೆ. ನನಗಿದು ಆಯಿಲ್ ಕಂಟೈನರ್ ಅದು ತೊಗೊಂಡಿದ್ದೀನಿ ಅಲ್ಲ, ಅದನ್ನು ತೊಗೊಂಡಿರೋದ್ರಿಂದ ಎಷ್ಟು ಈಸಿ ಆಗುತ್ತೆ ಅಂದರೆ, ಅಯ್ಯೋ ಚೆಲ್ಲತ್ತೆ ಅಥವಾ ಅದರೊಳಗಡೆ ಏನೋ ಬಿದ್ದೋಗ್ಬಿಡುತ್ತೆ ಅನ್ನೋದು ಏನೂ ಟೆನ್ಷನ್ ಇಲ್ಲ. ಇದು ನಾನು ಮೀಶೋಯಿಂದ ತೊಗೊಂಡಿದ್ದು. ಯಾರಿಗಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ನನ್ನ ಲಿಂಕ್ನ ಪಿನ್ ಮಾಡಿರ್ತೀನಿ. ಯಾರಿಗಾದ್ರೂ ಬೇಕಂತ ಕೇಳಿದ್ರೆ ಮಾತ್ರ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಓಕೆನಾ? ಇವಾಗ ಚಪಾತಿ ಲಟ್ಟಿಸ್ದೆ. ಹಸ್ಬೆಂಡ್ ಬಂದರು, ಅವ್ರನ್ನ ಕೇಳಿದೆ ಹಾಕ್ಕೊಡ್ಲಾ ಅಂತ ಹೇಳಿ, ಅವರು ರೆಡಿಯಾಗಿ ಬಂದರು. ಅವರಿಗೆ ಇವಾಗ ಚಪಾತಿ ಹಾಕ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಮ್ಮಿ ಎಮ್ಮಿಯಾಗಿತ್ತು ಮಾತ್ರ, ತುಂಬಾ ತುಂಬ ಚೆನ್ನಾಗಿತ್ತು ಪಲ್ಯ. ತುಂಬ ವರ್ಷಗಳೇ ಆಗೋಗಿತ್ತು ನಾನು ಪಲ್ಯನ ಮಾಡಿ, ಬೆಂಡೆಕಾಯಿನ ಯೂಸ್ ಪಲ್ಯ ಮಾಡಿ. ಹಾಗಾಗಿ ಇವತ್ತು ಆಸೆಪಟ್ಟು ಮಾಡಿದೆ, ಚೆನ್ನಾಗಾಗಿತ್ತು. ಇವಾಗ ನನಗೆ ತಿನ್ನೋದಕ್ಕೆ ಮತ್ತು ಬಾಕ್ಸಿಗೆ ಮಾಡ್ಕೊತಾ ಇದ್ದೀನಿ ಚಪಾತಿ. ನಾನು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತೀನಿ ಚಪಾತಿನ. ನಾನು ಲಟ್ಸಿ ಎಲ್ಲ ಇಡೋದಿಲ್ಲ, ಬಿಸಿದು ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳಿ, ಅಂದರೆ ಮತ್ತೆ ಬಿಸಿ ಮಾಡಬೇಕಲ್ಲ, ಅದೊಂಥರ ಟೇಸ್ಟ್ ಚೇಂಜ್ ಆಗುತ್ತೆ ಅಂತ ನಾನು ಮತ್ತೆ ಇದು ಮಾಡ್ಕೊಳ್ಳಲ್ಲ. ಇದು ನೈಟಿಗೆ ನಾನು ಹೋಗಿ ಮತ್ತೆ ಮನೆಯಲ್ಲಿ ಮಾಡ್ಕೊಳ್ತೀನಿ, ಅಂದರೆ ವರ್ಕ್ ಮುಗಿಸ್ಕೊಂಡು ನೈಟಿಗೆ ಬಂದಾಗ ಊಟಕ್ಕೆ. ಎಷ್ಟಾಗುತ್ತೆ ಅಷ್ಟು ತೆಳುಗೆ. ನಾನು ಮೈದಾ ಹಿಟ್ಟು ಏನಕ್ಕೆ ಯೂಸ್ ಮಾಡ್ತೀನಿ ಚಪಾತಿ ಲಟ್ಸೋದಕ್ಕೆ ಅಂದರೆ, ಗೋಧಿ ಹಿಟ್ಟನ್ನ ಯೂಸ್ ಮಾಡಿದ್ರೆ ಅದೊಂಥರ ಮೇಲೆ ಹಿಟ್ಟು ಹಿಟ್ಟು ಥರ ಹಾಗೆ ಸಿಗುತ್ತೆ. ಬಟ್ ಮೈದಾ ಯೂಸ್ ಮಾಡಿದಾಗ ಆ ಥರ ಸಿಗೋಲ್ಲ, ಬರೀ ಇದೊಂದಕ್ಕಷ್ಟೇ. ಬಟ್ ಮೈದಾಯಿಂದ ನಾನು ಏನು ಬೇರೆ ಮಾಡಲ್ಲ, ಅಥವಾ ಗೋಧಿ ಹಿಟ್ಟಿಗೆ ಏನಕ್ಕೂ ಮಿಕ್ಸ್ ಮಾಡೋದಿಲ್ಲ ನಾನು. ಬರೀ ಲಟ್ಸೋದಕ್ಕಷ್ಟೇ, ಅದು ಸ್ವಲ್ಪ ಸ್ವಲ್ಪ ಮಾತ್ರ.
ಚೆನ್ನಾಗೆಲ್ಲ ಲಟ್ಸಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿರುತ್ತೆ. ನನ್ನ ಮಾರ್ನಿಂಗ್ ಟಿಫನ್ ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.